Sulagna savadhana. ಮಧ್ಯಾಹ್ನ ವಸಂತಮ್ಮನವರ ಮನೆಯಿಂದ ಆಳು ಊಟ ತಂದಾಗ ಗೌತಮಿ ಅದನ್ನು ವಾಪಸ್ ಕಳಿಸಿದಳು. ಅದನ್ನು ನೋಡಿ ವಸಂತಮ್ಮ ತಾವಾಗಿಯೇ ಅವಳನ್ನು ಹುಡುಕಿಕೊಂಡು ಬಂದರು. ಯಾಕಮ್ಮ ಗೌತಮಿ, ಭುವನ್ಗೆ ಯಾವಾಗಲೂ ನಮ್ಮನೆಯಿಂದಲೇ ಊಟ ಕಳಿಸುವುದು, ಮೊದಲಿನಿಂದಲೂ ಇದೇ ಪದ್ಧತಿ, ಇವತ್ತು ಹಾಗೆ ಕಳಿಸಿದ್ದು, ಯಾಕೆ ವಾಪಸ್ ಕಳಿಸಿದೆ? ನೀನು ಊಟ ಮಾಡಲ್ವಾ ಇವತ್ತು, ಉಪವಾಸನಾ? ಕೇಳಿದರು ವಸಂತಮ್ಮ. ಇಲ್ಲ ಆಂಟಿ, ಮೊದಲು ಅವರೊಬ್ಬರೇ ಇರ್ತಿದ್ರಲ್ವಾ, ಆಗ ನೀವು ಕಳಿಸಿದ್ರೆ ಸರಿ ಇತ್ತು. ಆದರೆ ನಾನು ಬಂದ ಮೇಲೆಯೂ ನೀವೇ ಕಳಿಸಿದರೆ ಹೇಗೆ ಆಂಟಿ? ಈಗ ನಾನೇ ಅಡುಗೆ ಮಾಡ್ತಾ ಇದ್ದೀನಲ್ಲ, ಹಾಗಾಗಿ ವಾಪಸ್ ಕಳಿಸಿದೆ ಎಂದಳು ಗೌತಮಿ. ವಸಂತಮ್ಮ ಮೂಗಿನ ಮೇಲೆ ಬೆರಳಿಟ್ಟು, ಅಲೆಲೆ, ನಿಂಗೆ ಅಡುಗೆ ಮಾಡುವುದಕ್ಕೆ ಕೂಡ ಬರುತ್ತಾ? ನೀನು ನೋಡಿದರೆ ಹಾಗನ್ಸೋಲ್ಲ, ಬಾಯಿ ಬಿಟ್ಟು ಕೇಳೋದು ಹೇಗೆ? ಈಗಿನ ಮಕ್ಕಳು ನೀವು ಯಾವ ಮಾತಿಗೆ ಬೇಜಾರು ಮಾಡ್ಕೊಳ್ತೀರಾ ಅಂತ ಹೇಳುವುದಕ್ಕೆ ಬರುವುದಿಲ್ಲ. ಅದಕ್ಕೆ ನಾನು ಊಟ ಕಳಿಸ್ತಾ ಇದ್ದೆ ಅಷ್ಟೆ. ಇನ್ಮೇಲೆ ಕಳಿಸೋಲ್ಲಮ್ಮ, ನಿನ್ನ ಗಂಡನಿಗೆ ನೀನೇ ಮಾಡಿ ಹಾಕು, ಅದು ಒಳ್ಳೆಯದೇ ಅಂತ ಹೇಳಿ ಹೋದರು. ಯಾಕೋ ಹಿಂದಿನ ದಿನ ಭುವನ್ ಮೇಲೆ ರೇಗಿದಾಗಿನಿಂದ ಗೌತಮಿಗೆ ಅವರನ್ನು ಕಂಡರೆ ಮೊದಲಿನಷ್ಟು ಆತ್ಮೀಯ ಭಾವ ಬರುತ್ತಿರಲಿಲ್ಲ. ಅದಕ್ಕೆ ಅವರು ಹೊರಟಾಗ ಅವಳು ತಡೆಯಲು ಹೋಗಲಿಲ್ಲ. ಭುವನ್ ತನಗೆ ಏನೂ ಆಗಿಲ್ಲದೆ ಇರಬಹುದು, ಆದರೆ ಜಗತ್ತಿನ ಪಾಲಿಗೆ ಅವನು ತನ್ನ ಗಂಡ. ಹಾಗಾಗಿ ಗಂಡನಿಗೆ ಅವಮಾನವಾಗುವ ಹಾಗೆ ಮಾತನಾಡಿದ ವಸಂತಮ್ಮನನ್ನು ಅವಳು ಕ್ಷಮಿಸುವ ಮಾತೇ ಇರಲಿಲ್ಲ. ಮಧ್ಯಾಹ್ನ ಊಟ ಮಾಡಿ ತೂಕಡಿಸುತ್ತಾ ಕೂತವಳಿಗೆ ಮೊಬೈಲ್ ಕರೆ ಎಚ್ಚರಿಸಿತು. ರಾಯರು ಫೋನ್ ಮಾಡಿದ್ದರು. ಹೇಗಿದ್ದೀಯಮ್ಮ, ಗಂಡನ ಅರಮನೆಯಲ್ಲಿ ಎಲ್ಲ ಚೆನ್ನಾಗಿದೆಯಾ ಅಂತ ರಾಯರು ಕೇಳಿದರು. ಗೌತಮಿಗೆ ಎದೆ ಖಳಕ್ಕಂತು. ತಾನು ಸದಾಕಾಲವೂ ವಿಠ್ಠಲ್ರಾವ್ ಅವರ ಅರಮನೆಯಂತಹ ಬಂಗಲೆಯೊಳಗೆ ಓಡಾಡಿಕೊಂಡಿದ್ದೇನೆ ಅಂತೇನಾದರೂ ಅಪ್ಪ ತಪ್ಪು ತಿಳಿದಿರಬಹುದಾ ಅನ್ನುವ ಅನುಮಾನ ಅವಳನ್ನು ಕಾಡಿತ್ತು. ಗಂಡನ ಮನೆ ಗುಡಿಸಲೇ ಆದರೂ ತಾನು ಅದರಲ್ಲೇ ತೃಪ್ತಿ ಪಡುವೆ, ಅರಮನೆಯ ಕಡೆ ತಿರುಗಿಯೂ ನೋಡೋಲ್ಲ ಎನ್ನುವ ಗುಣ ಅಪ್ಪನಿಗೆ ತಿಳಿದಿಲ್ಲವೇ? ಆದರೂ ಯಾಕೆ ಹೀಗೆ ಕೇಳ್ತಾ ಇದ್ದಾರೆ ಇವರು ಅಂತ ಗೌತಮಿಗೆ ಬೇಸರವೆನಿಸಿತು. ಹೂನಪ್ಪ, ತರ್ಟಿ ಫಾರ್ಟಿ ಸೈಟಿನ ಪುಟ್ಟ ಅರಮನೆಯಲ್ಲಿ ರಾಜ್ಕುಮಾರಿ ಥರ ಇದ್ದೀನಿ ಎಂದಳು ಗೌತಮಿ ಅರ್ಥ ಮಾಡಿಸುವಂತೆ. ರಾಯರು ನಗುತ್ತಾ, ನಿನಗೆ ಗುಡಿಸಲು ಕೂಡ ಅರಮನೆನೇ ಎನ್ನುವ ಸತ್ಯ ನನಗೆ ಗೊತ್ತಿಲ್ವೇನಮ್ಮ ಸುಮ್ಮನೆ ರೇಗಿಸಿದೆ ಅಷ್ಟೆ. ಅಂದಹಾಗೆ ನಾನು ಫೋನ್ ಮಾಡಿದ್ದು ಯಾಕೆ ಗೊತ್ತಾ? ಈ ಭಾನುವಾರ ನಿನ್ನ ರಿಸೆಪ್ಷನ್ ಇಟ್ಕೊಂಡ್ರೆ ಆಗುತ್ತಾ ಅಂತ ಕೇಳುವುದಕ್ಕೆ. ನಿನಗೆ ಓಕೆನಾ ಕೇಳಿದರು ರಾಯರು. ಗೌತಮಿ ಯೋಚಿಸುತ್ತಾ ನಿಂತಳು. ಯಾಕಮ್ಮ ಏನು ಹೇಳ್ತಾ ಇಲ್ಲ? ಹೇಗಿದ್ದರೂ ನಮ್ಮ ಮನೆಯಲ್ಲಿಯೂ ನಿನ್ನ ಮದುವೆಗೆ ಅಂತ ಬಂದವರು ಇನ್ನೂ ಹೋಗಿಲ್ಲ, ರಿಸೆಪ್ಷನ್ ಮುಗಿಸಿಕೊಂಡು ಹೊರಡೋಣ ಅಂತಿದ್ದಾರೆ ಅಂತ ಮತ್ತೆ ಹೇಳಿದರು. ಆಗ್ಲಪ್ಪ, ಅದು ನಿಮ್ಮ ಹತ್ರ ಒಂದು ವಿಷಯ ಹೇಳಬೇಕಿತ್ತು ಎಂದಳು ಹಿಂಜರಿಯುತ್ತಾ. ಹೇಳಮ್ಮ, ನನ್ನ ಹತ್ರ ಸಂಕೋಚ ಯಾಕೆ ಎಂದರು ರಾಯರು. ಅಪ್ಪ, ಅದು ರಿಸೆಪ್ಷನ್ ಪೂರ್ತಿ ನಿಮ್ಮ ದುಡ್ಡಿಂದಾನೇ ಮಾಡಿಯಪ್ಪ, ವಿಠ್ಠಲ್ರಾವ್ ಅಂಕಲ್ ಹತ್ರ ದುಡ್ಡು ತಗೋಬೇಡಿ ಎಂದಳು ಗೌತಮಿ. ರಾಯರು ಜೋರಾಗಿ ನಗುತ್ತಾ, ನಂಗೆ ಗೊತ್ತಿತ್ತಮ್ಮ ನೀನು ಹೀಗೆ ಹೇಳ್ತೀಯಾ ಅಂತ. ಗುಡ್, ನನ್ನ ಮಗಳಾಗಿದ್ದಕ್ಕೆ ಸಾರ್ಥಕ ಆಯಿತು ಬಿಡು. ನಾನು ಅವತ್ತು ಸುಮ್ಮನೆ ಒಪ್ಪಿದ ಹಾಗೆ ನಾಟಕ ಮಾಡಿದ್ದೆ ಅಷ್ಟೇ, ನಾನೇನು ತಗೊಳ್ಳಲ್ಲಮ್ಮ. ಸರಿ ಹಾಗಿದ್ರೆ ಕನ್ವೆನ್ಷನ್ ಹಾಲ್ ಬುಕ್ ಮಾಡಲು ಹೇಳಲ್ಲ, ನಿನಗೆ ಒಪ್ಪಿಗೆ ಅಲ್ವಾ ಎಂದರು. ಹ್ಞೂ ಅಪ್ಪ, ಆದರೆ ಲೆಹೆಂಗಾ ಅಂತ ರಾಗ ಎಳೆದಳು. ಗೊತ್ತಮ್ಮ ಗೊತ್ತು, ಹೆಣ್ಮಕ್ಕಳಿಗೆ ಎಷ್ಟು ಬಟ್ಟೆ ಇದ್ರೂ ಸಾಲಲ್ಲ ಅಂತ. ನಿನಗೆ ಲೆಹಂಗಾ ಮತ್ತು ಅದಕ್ಕೆ ಸೂಟ್ ಆಗುವ ಹಾಗೆ ಅಳಿಯಂದ್ರಿಗೆ ಶೇರ್ವಾನಿ ಎರಡೂ ಕೊಡಿಸ್ತೀನಿ, ಸರಿನಾ ಎಂದರು ರಾಯರು. Thank you ಅಪ್ಪ, thank you so much ಎಂದಳು ಗೌತಮಿ. ಅವತ್ತೊಂದಿನ ತಂದೆಯ ಜೊತೆ ಒಬ್ಳೆ ಮನೆಗೆ ಹೋಗಿದ್ದಕ್ಕೆ ನೆಂಟರಿಷ್ಟರೆಲ್ಲ ತಾನು ಗಂಡನ ಜೊತೆ ಜಗಳ ಮಾಡ್ಕೊಂಡು ಬಂದಿದ್ದೀನಿ ಅಂತ ತಿಳಿದಿದ್ರಲ್ವಾ? ರಿಸೆಪ್ಷನ್ ದಿನ ತೋರಿಸ್ತೀನಿ ಅವ್ರಿಗೆ, ಗಂಡನ ಜೊತೆ ನಾನೆಷ್ಟು ಹೊಂದ್ಕೊಂಡಿದ್ದೀನಿ ಅಂತ ತೋರಿಸ್ತೀನಿ ಅಂತ ಗೌತಮಿ ಶಪಥ ಮಾಡಿಕೊಂಡಳು. ಮುಂದಿನ ಎರಡೂ ದಿನ ಬರೀ ಬಟ್ಟೆ ಬರೀ ಖರೀದಿ, ಮೆಹಂದಿ, ಪಾರ್ಲರ್ ಅಂತಲೇ ಕಳೆದು ಹೋಯಿತು. ಅವರು ಭಾನುವಾರ ಫಂಕ್ಷನ್ ಇಟ್ಟುಕೊಂಡಿರುವುದನ್ನು ವಿಠ್ಠಲ್ರಾವ್ ಮತ್ತು ವಸಂತಮ್ಮನವರಿಗೆ ಇನ್ನೂ ಹೇಳಿರಲಿಲ್ಲ. ರಿಸೆಪ್ಷನ್ನಿಗೆ ಇನ್ನೆರಡು ದಿನ ಇದೆ ಅನ್ನುವಾಗ ರಾಯರು ಮಗಳ ಜೊತೆ ವಿಠ್ಠಲ್ರಾವ್ ಮನೆಗೆ ಹೋದರು. ಓಹೋ, ಅಪರೂಪಕ್ಕೆ ಅಪ್ಪ ಮಗಳು ಒಟ್ಟಿಗೆ ಬಂದಿದ್ದೀರಾ? ಅಲ್ಲ ಕಣಯ್ಯ, ನಿನ್ನ ಮಗಳು ಇಲ್ಲೇ ಇರ್ತಾಳ್ ತಾನೆ, ಆದರೂ ಬರೋದೇ ಇಲ್ಲ, ನಿನ್ನ ಜೊತೆ ಮಾತ್ರ ಬರ್ತಾಳೆ ಎಂದರು ವಿಠ್ಠಲ್ರಾವ್ ನಗುತ್ತಾ. ಅವಳು ಹಾಗೆಲ್ಲ ಯಾರ ಮನೆಗೂ ಬರುವಂಥವಳಲ್ಲ ಬಿಡು, ಈಗ ನನ್ನ ಜೊತೆ ಬಂದಿರುವುದೇ ಹೆಚ್ಚು. ಅದಿರಲಿ, ಭಾನುವಾರ ಏನು ಪ್ರೋಗ್ರಾಮ್ ಇದೆ ನಿಂಗೆ ಕೇಳಿದರು ರಾಯರು. ನನಗೇನು ಪ್ರೋಗ್ರಾಮ್ ಇರುತ್ತೆ, ನನಗೆ ಭಾನುವಾರವೂ ಒಂದೇ ಸೋಮವಾರವೂ ಒಂದೇ. ಏನು ವಿಷಯ ಹೇಳು, ಹೊಸ ಮದುಮಕ್ಕಳನ್ನು ಹನಿಮೂನಿಗೆ ಕಳಿಸಬೇಕು ಅಂತಿದ್ದೀಯಾ? ನಗುತ್ತ ಕೇಳಿದರು ವಿಠ್ಠಲ್ರಾವ್.
ಗೌತಮಿಗೆ ತಲೆ ಚುಚ್ಚಿಕೊಳ್ಳುವ ಹಾಗೆ ಆಯಿತು. ಇವರು ಇಲ್ಲಿಗೆ ಬಂದಾಗಲೆಲ್ಲ ಒಂದು ಹೊಸ ಐಡಿಯಾ ಕೊಟ್ಟು ನಮ್ಮನ್ನು ಸಾಯಿಸೋದೇ ಆಯಿತು. ಹೋದ ಸಲ ಬಂದಾಗ ರಿಸೆಪ್ಷನ್ ಬಗ್ಗೆ ಅಪ್ಪನ ತಲೆ ಕೆಡಿಸಿದ್ರು. ಈ ಸಲ ಹನಿಮೂನಂತೆ ಹನಿಮೂನು, ಮಣ್ಣಂಗಟ್ಟಿ. ಇವರು ಹೇಳೋದು ಅಪ್ಪ ಅದನ್ನ ಚಾಚು ತಪ್ಪದೆ ಕೇಳೋದು. ಅಬ್ಬಬ್ಬಾ ಸಾಕಾಯ್ತು ನನಗೆ ಅಂತ ಬೈದುಕೊಂಡಳು. ಅಲ್ಲ ಕಣೋ, ಭಾನುವಾರ ಮಕ್ಕಳ ರಿಸೆಪ್ಷನ್ ಇಟ್ಕೊಂಡಿದ್ದೀನಿ, ಅದನ್ನು ಹೇಳೋಣ ಅಂತ ಬಂದೆ ಎಂದರು ರಾಯರು. ವಿಠ್ಠಲ್ ರಾವ್ ಗಾಬರಿಯಿಂದ, ಇಟ್ಕೊಂಡೆ ಬಿಟ್ಟೆಯಾ, ಯಾಕೋ ಅರ್ಧ ದುಡ್ಡು ನಾನು ಕೊಡ್ತೀನಿ ಅಂತ ಹೇಳಿದ್ನಲ್ಲ ಅಂತ ಕೇಳಿದರು. ಅಯ್ಯೋ ಅದಕ್ಕೇನಂತೆ, ನನಗೂ ದುಡ್ಡಿನ ಅವಶ್ಯಕತೆ ಬಂದಾಗ ಕೇಳಿ ತಗೋತೀನಿ, ಸರಿನಾ? ಈಗ ನೀನು ಈ ಜೋಡಿಯನ್ನು ಹರಿಸಿದ್ರೆ ಸಾಕು ಎಂದರು ರಾಯರು. ಹೋ ಹೌದಾ, ಹಾಗಾದರೆ ಒಡವೆಗಳನ್ನಾದರೂ ಕೊಡ್ತೀನಿ ತಡಿ ವಸಂತು ಅಂತ ವಿಠ್ಠಲ್ ರಾವ್ ತಮ್ಮ ಹೆಂಡತಿಯನ್ನು ಕೂಗಿ ಕರೆದರು. ಗೌತಮಿ ಮಧ್ಯೆ ಬಾಯಿ ಹಾಕಿ, ಪರವಾಗಿಲ್ಲ ಅಂಕಲ್, ಒಡವೆ ಸೆಟ್ ಅರೇಂಜ್ ಆಗಿದೆ, ಎಲ್ಲ ಪಾರ್ಲರ್ನವರೇ ತರ್ತಾರೆ, ನನಗೆ ಒರ್ಜಿನಲ್ ಬೇಡ, ಕಳೆದು ಹೋದರೆ ಅಂತ ಭಯ ಆಗತ್ತೆ, ಆಮೇಲೆ ನಾವು ಜೀವಮಾನವಿಡೀ ದುಡಿದರೂ ಅದನ್ನು ನಿಮಗೆ ವಾಪಸ್ ಕೊಡಲು ಆಗೋಲ್ಲ ಎಂದಳು. ವಿಠ್ಠಲ್ ರಾವ್ ಅರ್ಥವಾದಂತೆ, ಓ ಓಕೆ ಕಣಮ್ಮ, ನಾನು ನಿನ್ನನ್ನು ಫೋರ್ಸ್ ಮಾಡಲ್ಲ. ಇಷ್ಟಕ್ಕೂ ಒರ್ಜಿನಲ್ ಒಡವೆಗಳಾದರೆ ಫಂಕ್ಷನ್ ಮುಗಿಯುವ ತನಕ ಅದೊಂದನ್ನೇ ಹಾಕಿಕೊಂಡಿರಬೇಕು, ಡ್ಯೂಪ್ಲಿಕೇಟ್ ಆಗಿದ್ದರೆ ಆಗಾಗ ಬದಲಿಸಬಹುದು ಅಂತಲ್ವಾ, ಅರ್ಥ ಆಯ್ತು ಬಿಡು ಅಂತ ನಕ್ಕರು. ಇವರು ಏನಾದರೂ ತಿಳಿದುಕೊಳ್ಳಲಿ, ಸದ್ಯ ತಮ್ಮ ಮಾತಿಗೆ ಒಪ್ಪಿಕೊಂಡರಲ್ಲ ಅಷ್ಟು ಸಾಕು. ಇಲ್ದಿದ್ರೆ ಸಾಯುವ ತನಕ ತಮ್ಮ ಒಡವೆಯಿಂದಲೇ ನಮ್ಮ ರಿಸೆಪ್ಷನ್ ನಡೆದಿತ್ತು ಅಂತ ವಸಂತಮ್ಮ ಡಂಗೂರ ಹೊಡಿತಿದ್ರು ಅಂತ ಗೌತಮಿ ಮನಸ್ಸಿನಲ್ಲೇ ಅಂದುಕೊಂಡಳು. ರಾತ್ರಿ ಭುವನ್ ಕೆಲಸ ಮುಗಿಸಿ ಬಂದಾಗ ತುಂಬ ಖುಷಿಯಾಗಿದ್ದ. ಟಿಫನ್ ಬಾಕ್ಸ್ ತೊಳೆಯಲು ಕೊಟ್ಟವನು ಆರಾಮಾಗಿ ಸೋಫಾ ಮೇಲೆ ಕೂತ್ಕೊಂಡು, ಗೌತಮಿ ಅವರೇ, ನೀವು ಹನಿಮೂನ್ಗೆ ಎಲ್ಲಿಗೆ ಹೋಗಬೇಕು ಅಂತ ಅಂದ್ಕೊಂಡಿದ್ದೀರಾ ಅಂತ ಕೇಳಿದ. ಕೂಡಲೇ ಅಡುಗೆ ಮನೆಯಿಂದ ಒಂದು ಲಟ್ಟಣಿಗೆ ಹಾರಿ ಬಂದು ಅವನ ಹಣಿಗೆ ಬಡಿಯಿತು. ಭುವನ್ ಗಾಬರಿಯಿಂದ ತನ್ನ ಹಣಿ ಒತ್ತಿಕೊಳ್ಳುತ್ತಾ, ರೀ ಯಾಕ್ರೀ ಯೆಲ್ಲೋ ಬೆಲ್ಟ್ ಮೇಡಮ್ ಲಟ್ಟಣ್ಗೆಲ್ ಹೊಡೆದ್ರಿ ನಂಗೆ ಅಂತ ಕೂಗಿದ. ನಿಮ್ನ ಲಟ್ಟಣ್ಗೆಲಲ್ಲ, ರುಬ್ಬೋ ಕಲ್ಲಿಂದ ಹೊಡಿಬೇಕಿತ್ತು. ಆದರೆ ಏನು ಮಾಡೋದು, ನನ್ನ ಅದೃಷ್ಟಕ್ಕೆ ಈ ಮನೇಲಿ ಒರಳ್ಕಲ್ಲೇ ಇಲ್ಲ, ನನ್ನ ಕೈಲಿ ಗ್ರೈಂಡರ್ ಎತ್ತಕ್ಕೆ ಬರಲಿಲ್ಲ, ಅದಕ್ಕೆ ಲಟ್ಟಣ್ಗೆ ಎಸ್ದೆ ಎಂದಳು ಗೌತಮಿ ಒಳಗಿನಿಂದಲೇ. ಅದೇ ಯಾಕೆ ಅಂತ ಕೇಳಿದ್ದು ನಾನು.
ಎಂದ ಭುವನ್. ಗೌತಮಿ ಮಗುಚಿಕಾಯಿ ಕೈಯಲ್ಲಿ ಹಿಡಿದುಕೊಂಡೇ ಆಚೆಗೆ ಬಂದು, ಏನು ಯಾಕೆ ಅಂತ ಕೇಳ್ತಾ ಇದ್ದೀರಾ? ಹೆಲೋ ಸರ್, ನಾನು ಮುಂದಿನ ವರ್ಷ ನಿಮಗೆ ಡಿವೋರ್ಸ್ ಕೊಟ್ಟು ಅಪ್ಪನ ಮನೆಗೆ ಖಾಲಿ ಕೈಯಲ್ಲಿ ಹೋಗಬೇಕು ಅಂತ ಇದ್ದೀನಿ. ನೀವೇನು ಮಗು ಜೊತೆ ಕಳಿಸ್ಬೇಕು ಅಂತ ಪ್ಲ್ಯಾನ್ ಮಾಡಿದ್ದೀರಾ? ಹನಿಮೂನ್ ಬಗ್ಗೆ ಯಾಕೆ ಮಾತೆತ್ತಿದ್ ನೀವು, ಯಾಕೆ ಅಂತ ಅಂತ ಕೇಳುತ್ತಾ ಮೈ ಮೇಲೆ ಏರಿಕೊಂಡು ಬಂದಳು. ಭುವನ್ ಓಡಿ ಹೋಗಿ ಸೋಫಾದ ಹಿಂದೆ ನಿಂತ್ಕೊಂಡ. ರೀ, ಬರೀ ತಪ್ಪು ತಿಳಿದುಕೊಳ್ಳುವುದೇ ಆಯ್ತು ನಿಮ್ಮದು. ಸ್ವಲ್ಪ ಸಮಾಧಾನವಾಗಿ ಯೋಚಿಸಿ ನೋಡಿ. ನಾನು ಹನಿಮೂನ್ ಪ್ಲ್ಯಾನ್ಸ್ ಏನಿವೆ ಅಂತ ಅಷ್ಟೇ ಕೇಳಿದ್ದು, ಮತ್ತೇನೂ ಇಲ್ಲ. ಕೂಲ್ ಕೂಲ್ ಎಂದ. ಗೌತಮಿ ಏದುಸಿರು ಬಿಡುತ್ತಾ, ಹೌದೌದು ಕೂಲ್ ಕೂಲ್ ಅಂತ ಹೇಳಿ ನನ್ನ ಹೆಣ ಎತ್ಬಿಡ್ತೀರಾ ಅಷ್ಟೆ. ಏನಾದರೂ ಹೆಚ್ಚು ಕಮ್ಮಿ ಆದರೆ ನಾನು ತಾನೇ ಹೊಟ್ಟೆ ಹೊತ್ಕೊಂಡು ಓಡಾಡಬೇಕಾಗಿರೋದು ಎಂದಳು ಗೌತಮಿ ಮೂತಿ ತಿರುಗಿಸುತ್ತಾ. ಆ ಮಾತು ಕೇಳಿ ಭುವನ್ ಬಿದ್ದು ಬಿದ್ದು ನಗುತ್ತಾ, ರೀ ಗೌತಮಿ, ನೀವು ಎಜುಕೇಟೆಡ್ ಆಗಿ ಈ ಥರ ಯೋಚಿಸ್ತೀರಾ? ಯಪ್ಪಾ, ಬರೀ ಹನಿಮೂನಿಗೆ ಹೋಗ್ಬಿಟ್ರೆ ಮಕ್ಕಳಾಗಲ್ಲ ಕಣ್ರಿ, ಅದಕ್ಕೆ ಅದಕ್ಕೆ ಬೇರೆನೇ ಮಾಡಬೇಕು ಎಂದು ಕಣ್ಣು ಹೊಡೆದ. ಏನು ಮಾಡಬೇಕು ಅಂತ ಗೌತಮಿ ಗಡುಸಾಗಿ ಕೇಳಿದಳು. ನಂಗೆ ನಂಗೆ ಗೊತ್ತಿಲ್ಲ, ನಾನು ಬ್ಯಾಚುಲರ್ ಅಲ್ವಾ, ನನಗೆ ಅಭ್ಯಾಸ ಇಲ್ಲ ಎನ್ನುತ್ತಾ ತನ್ನ ರೂಮಿಗೆ ಓಡಲು ನೋಡಿದ ಭುವನ್. ಗೌತಮಿ ಅವನ ಅಡ್ಡ ನಿಂತು, ಬರೀ ಏನು ಮಾಡಬೇಕು ಅಂತ ಹೇಳಿದ ಮಾತ್ರಕ್ಕೆ ಮಕ್ಕಳಾಗಲ್ಲ ಅಂತ ನನಗೂ ಗೊತ್ತಿದೆ, ಹೇಳಿ ಏನು ಮಾಡಬೇಕು ಅಂತ ತಾನು ಕಣ್ಣು ಹೊಡೆಯುತ್ತಾ ಕೇಳಿದಳು. ನಿಮಗೆ ನಿಮಗೂ ಗೊತ್ತಿಲ್ವಾ? ಭುವನ್ ತಡವರಿಸುತ್ತಾ ಕೇಳಿದ. ಹ್ಞೂ ಇಲ್ಲ, ಇದು ನನ್ನ ಫಸ್ಟ್ ಮ್ಯಾರೇಜ್ ಅಲ್ವಾ, ನಿಮಗೆ ಡಿವೋರ್ಸ್ ಕೊಟ್ಟ ಮೇಲೆ ನಾನು ಇನ್ನೊಂದು ಮದುವೆ ಆಗಬೇಕಲ್ಲ, ಆಗ ಅವರು ನಿನಗೆ ಏನು ಎಕ್ಸ್ಪೀರಿಯನ್ಸ್ ಇದೆ ಅಂತ ಕೇಳಿದರೆ ಏನು ಹೇಳೋದು ನಾನು ಅಲ್ವಾ? ಅದಕ್ಕೆ ಹೇಳಿ ಪ್ಲೀಸ್ ಎಂದಳು ಮಗುಚಿಕಾಯಿ ತೋರಿಸುತ್ತಾ. ಭುವನ್ ಗಾಬರಿಯಿಂದ ತನಗೆ ನೆನಪಿರುವ ಎಲ್ಲ ದೇವರ ಜಪ ಶುರು ಮಾಡಿಕೊಂಡ. ಗೌತಮಿಗೆ ಅವನನ್ನು ಇನ್ನಷ್ಟು ಆಟವಾಡಿಸಬೇಕು ಅಂತನ್ನಿಸಿತು. ಅವಳು ಅವನಿಗೆ ಒತ್ತಿ ನಿಂತು, ಈ ದೇವಿ ಎದುರಿಗೆ ಇರುವಾಗ ಬೇರೆ ಯಾರನ್ನೋ ನೆನೆಸಿಕೊಳ್ತಾ ಇದ್ದೀರಲ್ಲ, ಇದು ಮೋಸ ಅಲ್ವಾ ಎಂದಳು. ಅಷ್ಟರಲ್ಲಿ ನವದಂಪತಿಗಳು ಕ್ಷಮಿಸಬೇಕು, ಅವರು ಏಕಾಂತದಲ್ಲಿರುವಾಗ ಭಂಗ ತರ್ತಾ ಇದ್ದೀನಿ ಎನ್ನುವ ಶ್ರೀನಿವಾಸರಾಯರ ಮಾತು ಕೇಳಿಸಿ ಇಬ್ಬರು ಶಾಕಿಂದ ತಿರುಗಿ ನೋಡಿದರು. ಬಾಗಿಲಲ್ಲಿ ಶ್ರೀನಿವಾಸರಾಯರು ತಮ್ಮ ಕೈಯಿಂದ ಮುಖ ಮುಚ್ಚಿಕೊಂಡು ನಿಂತಿದ್ದರು. ಗೌತಮಿಗೆ ಸಿಕ್ಕಾಪಟ್ಟೆ ನಾಚಿಕೆಯಾಗಿ ಹೋಯಿತು. ಅವಳು ಭುವನ್ನನ್ನು ತಳ್ಳಿ ಮೆಟ್ಟಿಲು ಹತ್ತಿಕೊಂಡು ರೂಮಿಗೆ ಓಡಿ ಹೋದಳು. ಭುವನ್ ಗಾಬರಿಯಿಂದ ಚೇತರಿಸಿಕೊಂಡು, ಬನ್ನಿ ಮಾವ, ಏನು ವಿಷಯ ಎನ್ನುತ್ತಾ ಅವರ ಬಳಿ ಹೋದ.
ಅದೇ ಕನ್ವೆನ್ಷನ್ ಹಾಲ್ ಬಗ್ಗೆ ಮಾತಾಡಬೇಕಿತ್ತು, ಅದಕ್ಕೆ ಬಂದೆ ಅಳಿಯಂದರೆ. ಆದರೆ ನೀವು ನಾನು ಡಿಸ್ಟರ್ಬ್ ಮಾಡಿದೆ ಅನಿಸುತ್ತೆ, ನಾನು ನಾಳೆ ಬರಲಾ ಕೇಳಿದರು ರಾಯರು ನಾಚಿಕೊಳ್ಳುತ್ತಾ. ಭುವನ್ ನಾಲಿಗೆ ಕಚ್ಚಿಕೊಂಡು, ಇನ್ನೊಂದು ಹತ್ತು ನಿಮಿಷ ಮುಂಚೆ ಬಂದು ಇವ್ರ ಮಗಳು ಆಡ್ತಿದ್ದ ಮಾತು ಕೇಳಿಸ್ಕೊಂಡಿದ್ರೆ ಇನ್ನೇನಂತಿದ್ರೋ ಇವರು, ಪುಣ್ಯ ಆಮೇಲೆ ಬಂದರು, ನನ್ನ ಮಾನ ಉಳಿತು ಅಂತ ಯೋಚಿಸಿ, ಏನಿಲ್ಲ ಮಾವ ಕೂತ್ಕೊಳ್ಳಿ, ಗೌತಮಿ ಕಾಫಿ ಮಾಡ್ಕೊಂಡು ಬರ್ತೀಯಾ ಅಂತ ಕೂಗಿದ. ಆದರೆ ಗೌತಮಿ ಉತ್ತರಿಸಲೇ ಇಲ್ಲ. ಬಿಡಿ ಅಳಿ ಅಂದರೆ ಅವಳು ನಾಚ್ಕೊಂಡಿರಬೇಕು. ಅಂದಹಾಗೆ ನೀವು ಯಾರು ಯಾರನ್ನು ಕರೆಯಬೇಕು ಅಂತಿದ್ದೀರಾ? ನಿಮ್ಮ ಫ್ಯಾಮಿಲಿಯಲ್ಲಿ ಯಾರೂ ಇಲ್ವಾ? ನಿಮ್ಮ ಪರಿಚಯದವರು ಮತ್ತು ಫ್ರೆಂಡ್ಸ್ನ ಮಾತ್ರ ಕರಿತೀರಾ ಅಂತ ರಾಯರು ಕೇಳಿದರು. ಭುವನ್ ತಲೆ ಕೆಳಗೆ ಹಾಕಿ, ನಾನು ಅಮ್ಮ ಅಪ್ಪ ಇಲ್ಲದ ಅನಾಥ ಅಷ್ಟೇ ಮಾವ, ಬಂಧುಗಳು ಎಲ್ಲರೂ ಇದ್ದಾರೆ. ಆದರೆ ನಮ್ಮಪ್ಪ ಹೋದ್ಮೇಲೆ ಅವರು ನಮ್ಮಮ್ಮನ ಜೊತೆ ನಡ್ಕೊಂಡಿದ್ದು ನೆನೆಸಿಕೊಂಡಾಗೆಲ್ಲ ನನ್ನ ರಕ್ತ ಕುದಿಯುತ್ತೆ. ನಾನಿಲ್ಲಿ ವಿಠಲ್ರಾವ್ ಸರ್ ಹತ್ರ ಕೆಲಸಕ್ಕೆ ಅಂತ ಸೇರಿದಾಗಿನಿಂದ ಊರಿಗೆ ಹೋಗಿಯೇ ಇಲ್ಲ. ಅಮ್ಮ ಕೂಡ ಇಲ್ಲ ಈಗ. ಹೋಗಿ ಏನು ಮಾಡುವುದು? ಅವರು ಸಹ ನಾನು ಸತ್ತು ಹೋಗಿದ್ದೀನಿ ಅನ್ನುವ ಹಾಗೆ ಆರಾಮಾಗಿದ್ದಾರೆ. ನನ್ನ ಕಷ್ಟ ಸುಖಗಳಲ್ಲಿ ನನ್ನ ಜೊತೆ ಇರದ ಬಂಧುಗಳನ್ನು ಈಗ ಯಾಕೆ ಕರೆಯಬೇಕು ಮಾವ? ನೀವು ಕರೆಯಲೇಬೇಕು ಅಂದರೆ ಕರಿತೀನಿ ಎಂದ. ರಾಯರು ಅವನ ಹೆಗಲ ಮೇಲೆ ಕೈ ಹಾಕಿ, ಛೇ ಛೇ, ನಾನು ಹಾಗೆ ಹೇಳಲಿಲ್ಲ ಕಣಪ್ಪ. ನನ್ನ ಅಳಿಯಂದರು ಸ್ವಾಭಿಮಾನಿಗಳು ಅಂತ ನನಗೆ ಗೊತ್ತಿದೆ. ನಮಗೋಸ್ಕರ ನೀವು ನಿಮ್ಮ ಸ್ವಾಭಿಮಾನ ಬಿಟ್ಟು ಅವರಿವರ ಮುಂದೆ ಹೋಗಿ ಬೇಡುವುದು ಬೇಡ. ಮದುವೆ ಅಂದರೆ ಅದರಿಂದ ಎಲ್ಲರಿಗೂ ಖುಷಿಯಾಗಬೇಕು ಹೊರತು ಯಾರಿಗೂ ದುಃಖವಾಗಬಾರದು. ನೀವು ನಿಮ್ಮ ಆಪ್ತ ಮಿತ್ರರನ್ನೇ ಬಂಧುಗಳು ಅಂತ ತಿಳ್ಕೊಂಡು ಕರೆಯಿರಿ. ಆಪತ್ತಿಗಾದವನೇ ನೆಂಟ ಅಂತ ಗಾದೆ ಇಲ್ವೇ ಎಂದರು ನಗುತ್ತಾ. ಆಗ್ಲಿ ಮಾವ ಎಂದ. ನನ್ನ ಮಾತಿಂದ ಬೇಜಾರಾಯ್ತಾಳಿ ಅಂದರೆ ಅಂತ ರಾಯರು ಕೇಳಿದರು. ಭುವನ್ ಕಣ್ಣು ಒರೆಸಿಕೊಂಡು, ಇಲ್ಲ ಮಾವ, ನಿಮ್ಮಂಥ ಅರ್ಥ ಮಾಡಿಕೊಳ್ಳುವ ಹಿರಿಯರು ನನಗೆ ಸಿಕ್ಕಿದ್ದಾರೆ ಅಂತ ಖುಷಿ ಆಗ್ತಿದೆ. ಅದಕ್ಕೆ ಈ ಕಣ್ಣೀರು. ಅಮ್ಮನೂ ದೂರವಾದ ನಂತರ ನನಗೆ ನನ್ನವರು ಅಂತ ಯಾರೂ ಇರಲಿಲ್ಲ ಮಾವ ಎಂದ ಭುವನ್ ಬಿಕ್ಕಳಿಸುತ್ತಾ. ನಾವೆಲ್ಲ ನಿಮ್ಮ ಜೊತೆನೇ ಇದೀವಲ್ಲ ಅಳಿ ಅಂದರೆ ಬೇಜಾರು ಯಾಕೆ, ಖುಷಿಯಾಗಿರಿ. ಮುಖ್ಯವಾಗಿ ನನ್ನ ಮಗಳು ನಿಮ್ಮ ಜೊತೆ ಇದ್ದಾಳೆ, ಅವಳು ನಿಮ್ಮನ್ನು ಚೆನ್ನಾಗಿ ನೋಡ್ಕೊಳ್ತಾಳೆ ಅನ್ನುವ ಭರವಸೆ ನನಗಿದೆ. ನಿಮ್ಮ ಬಾಸ್ ಕಡೆಯಿಂದ ಒಂದು ಪೈಸೆ ಕೂಡ ತೆಗೆದುಕೊಳ್ಳಬಾರ್ದು ಅಂತ ನನಗೆ ಹೇಳಿಬಿಟ್ಟಿದ್ದಾಳೆ ಗೊತ್ತಾ? ನನಗಿಂತ ಸ್ವಾಭಿಮಾನಿ ಅವಳು ಎಂದರು ರಾಯರು. ಭುವನ್ ನಗುತ್ತಾ, ಅವಳು ಎಂಥ ಸ್ವಾಭಿಮಾನಿ ಅಂತ ನನಗೆ ಗೊತ್ತಿದೆ ಮಾವ. ಆದರೆ ನನ್ನ ಡ್ರೆಸ್ ನಾನೇ ಖರೀದಿ ಮಾಡ್ತೀನಿ ಪ್ಲೀಸ್. ನನಗೂ ನನ್ನ ಮದುವೆಯಲ್ಲಿ ನನ್ನ ದುಡ್ಡಿನಲ್ಲಿ ತೆಗೆದುಕೊಂಡ ಬಟ್ಟೆ ಹಾಕಿಕೊಳ್ಳಬೇಕು ಅಂತ ಆಸೆ ಇರುತ್ತಲ್ವಾ ಎಂದ.
ಸರಿ ಅಳಿಯಂದ್ರೆ, ನಿಮ್ಮ ಆಸೆಗೆ ನಾನು ಬೇಡ ಅನ್ನೋಲ್ಲ, ಸರಿನಾ ಎಂದರು ರಾಯರು ನಗುತ್ತಾ. ಸ್ವೀಟ್ ಮಾವ ಎಂದ ಭುವನ್. ಈ ವಿಷಯ ನಮ್ಮಿಬ್ಬರಲ್ಲೇ ಇರಲಿ ಮಾವ, ಜೊತೆಗೆ ಗೌತಮಿಯ ಲೆಹಂಗಾಗೆ ಕೂಡ ನಾನೇ ದುಡ್ಡು ಕೊಡ್ತೀನಿ. ಮದುವೆ ಆದಮೇಲೆ ಅವಳ ಪೂರ್ತಿ ಜವಾಬ್ದಾರಿ ನಂದೇ ಅಲ್ವಾ ಮಾವ? ನೀವು ಬೇರೆ ಎಲ್ಲ ಖರ್ಚು ನೋಡ್ಕೊಳ್ತಾ ಇದ್ದೀರಾ, ನಾನು ಇಷ್ಟು ಮಾಡದೇ ಇದ್ದರೆ ಹೇಗೆ? ಆದರೆ ಒಂದು ವಿಷಯ, ಇದು ಗೌತಮಿಗೆ ತಿಳಿಯಬಾರದು, ಯಾಕಂದರೆ ಅವಳು ಸಹಿಸೋಲ್ಲ. ಆಮೇಲೆ ನಿಮ್ಮ ತಲೆ ಮೇಲೆ ಕೂಡ ಲಟ್ಟಣಿಗೆ ಬಂದು ಬೀಳುತ್ತೆ ಎಂದ ಭುವನ್ ಹಣೆ ಸವರಿಕೊಳ್ಳುತ್ತಾ. ಆ ಮಾತಿಗೆ ರಾಯರು ಜೋರಾಗಿ ನಕ್ಕರು. ಕತೆ ಮುಂದುವರಿಯುತ್ತದೆ.